ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತೇನು ರಾಜ್ಯದಲ್ಲಿ ಪೆಟ್ರೋಲ್ ಬೆಲೆ ಲೀಟರ್ಗೆ ಮೂರು ರೂಪಾಯಿ ಡೀಸೆಲ್ ಬೆಲೆ ಲೀಟರ್ಗೆ ಮೂರುವ ರೂಪಾಯಿ ಏರಿಸಿ ಜನರ ತಲೆಯ ಮೇಲೆ ಕೊರೆ ಮಾಡಿ ಾಗಿ ಮಾಡ್ತಾ ಇದೆ ಈ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸ್ತಕ್ಕಂಥದ್ದು ಬಹಳ ಸೂಕ್ಷ್ಮವಾದಂತ ವಿಚಾರ ಅವ್ರಿಗೆ ಪೆಟ್ರೋಲ್ ಮೂರು ರೂಪಾಯಿ ಡೀಸೆಲ್ ಮೂರುವರೆ ಇಷ್ಟೇ ಅಲ್ವಾ ಬೇರೆ ರಾಜ್ಯದಲ್ಲಿ ಅಂತಕ್ಕಂಥ ಉತ್ತರವನ್ನು ಇವತ್ತು ಮುಖ್ಯಮಂತ್ರಿಗಳು ಸರ್ಕಾರ ಕೊಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ಸರ್ಕಾರ ಅರ್ಥ ಮಾಡ್ಕೋಬೇಕು ಆಟೋ ಆಟೋದಲ್ಲಿ ಓಡಾಡ್ತಕ್ಕಂಥವ್ರು ಯಾರು ಬಡವರು ಆ ಬಡವರಿಗೆ ಆಟೋ ಚಾರ್ಜ್ ಜಾಸ್ತಿ ಆಗಲ್ವೇ ಅದೇ ರೀತಿ ಟೂ ವೀಲ್ಸ್ ಮೋಟ್ರ್ ಬೈಕ್ ಓಡಾ ಓಡಿಸ್ತಕ್ಕಂಥವ್ರು ಪ್ರತಿನಿತ್ಯ ಕಚೇರಿಗೆ ಹೋಗೋದಾಗ್ಲಿ ಬೇರೆ ಬೇರೆ ಉದ್ದೇಶಗಳು ಹೋಗ್ತಕ್ಕಂಥದ್ದು ಇವತ್ತು ಹೈಯೆಸ್ಟ್ ಟೂ ವೀಲರ್ಸ್ ಇದ್ದಾರೆ ಅವರು ಒಂದು ಲೀಟ್ರಿಗೆ ಮೂರು ರೂಪಾಯಿ ಮೂರುವರೆ ರೂಪಾಯಿ ಕೊಡ್ತಕ್ಕಂಥದ್ದು ಬಿದ್ರೆ ಅವ್ರ ಕತೆ ಏನಾಗ್ತಾ ಇದೆ ನಿಮ್ಮ ಸರ್ಕಾರ ಬಂದ ಮೇಲೆ ಲಿಕ್ಕರ್ ಬೆಲೆ ಟು ಡಬಲ್ ಮಾಡಿದ್ದೀರಿ ಎಲೆಕ್ಟ್ರಿಕ್ ಬೆಲೆ ಟು ಡಬಲ್ ರಿಜಿಸ್ಟ್ರೇಷನ್ನು ರಿಜಿಸ್ಟ್ರೇಷನ್ ಐನೂರು ರೂಪಾಯಿ ನೂರು ರೂಪಾಯಿ ಇದ್ದದ್ದು ಐನೂರು ರೂಪಾಯಿ ಆಗಿದೆ ಒಂದು ವಿಭಾಗ ಪತ್ರಕ್ಕೆ ಐನೂರು ರೂಪಾಯಿ ಇದ್ದದ್ದು ಎರಡು ಸಾವಿರ ರೂಪಾಯಿ ಆಗಿದೆ ಈ ರೀತಿ ಒಂದ್ರ ಮೇಲೆ ಒಂದು ಟ್ಯಾಕ್ಸ್ ಅನ್ನು ಆಗ್ತಾ ಇರ್ತಕ್ಕಂಥದ್ದು ಇನ್ನು ಬಾಕಿ ಉಳಿದಿರ್ತಕ್ಕಂಥದ್ದು ಕುಡಿಯೋ ನೀರು ನೀರನ್ನು ಸಮೃದ್ಧವಾಗಿ ಒದಗಿಸೋಕೆ ಆಗಿಲ್ಲ ಇವತ್ತು ಆ ಕುಡಿಯೋ ನೀರಿಗೂ ಕೂಡ ನೀವು ಹೆಚ್ಚು ಮಾಡ್ತಕ್ಕಂಥದ್ದನ್ನು ಬೆಲೆ ಹೆಚ್ಚು ಮಾಡ್ತಕ್ಕಂಥದ್ದಕ್ಕೆ ಹೊರಟಿದ್ದೀರಿ ಈ ಸರ್ಕಾರ ಐದು ಗ್ಯಾರಂಟಿ ನೋಡಲಿಕ್ಕೆ ತೋರ್ಲಿಕ್ಕೆ ಐದು ಗ್ಯಾರಂಟಿ ಮಾತ್ರ ಆದರೆ ಮಾಡ್ತಾ ಇರ್ತಕ್ಕಂಥದ್ದು ಬಡವ್ರಿಗೆ ಎಷ್ಟು ಕಷ್ಟ ಇದೆ ಡೀಸೆಲ್ ಮೋಟ್ರೋಡಿಸ್ತಕ್ಕಂಥ ರೈತರ ಪರಿಸ್ಥಿತಿ ಏನು ಅದೇ ರೀತಿ ಸಣ್ಣ ಸಣ್ಣ ಗುಡಿ ಕೈಗಾರಿಕೆಗಳ ಸ್ಥಿತಿ ಏನಾಗಬೇಕು ಈ ರಾಜ್ಯದಲ್ಲಿ ಈ ರೀತಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅದರಲ್ಲೂ ಕೂಡ ಲೋಕಸಭೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾವು ಹದಿನೈದು ಇಪ್ಪತ್ತು ಸೀಟ್ ಗೆಲ್ತೀವಿ ಅಂತ ಹೇಳಿದರು ಲೋಕಸಭೆಯಲ್ಲಿ ಕೇವಲ ಒಂಬತ್ತು ಸೀಟ್ಗೆ ನಿಂತರು ಆ ಒಂಬತ್ತು ಸೀಟಲ್ಲೂ ಕೂಡ ಸುಮಾರು ಐದು ಆರು ಸೀಟ್ಗಳು ಇಪ್ಪತ್ತೈದು ಸಾವಿರ ಇಪ್ಪತ್ತಾರು ಸಾವಿರ ಲೀಡರ್ ಮಾತ್ರ ಗೆದ್ದಿರ್ತಕ್ಕಂಥದ್ದು ಅದೇ ಮೈತ್ರಿ ಪಕ್ಷಗಳು ಎರಡು ಲಕ್ಷ ಮೂರು ಲಕ್ಷ ಒಂದೂವರೆ ಲಕ್ಷ ನೀಟಿಂದ ಗೆದ್ದಿರ್ತಕ್ಕಂಥದನ್ನ ನೋಡಿ ಕಂಗೆಟ್ಟು ಕಾಂಗ್ರೆಸ್ ಸರ್ಕಾರ ಇವತ್ತು ಏಕಾಏಕಿ ಏನು ಕರೆ ಕೊಡದೆ ಪೆಟ್ರೋಲ್ ಡೀಸೆಲ್ ಕರೆಯನ್ನು ಏರ್ಸಕ್ಕಂಥದ್ದು ಅತ್ಯಂತ ಖಂಡನೀಯ ಭಾರತೀಯ ಜನತಾ ಪಕ್ಷ ಜೆ ಡಿ ಎಸ್ ಪಕ್ಷ ಅದೇ ರೀತಿ ಸಂಘ ಸಂಸ್ಥೆಗಳು ಬಡವರೆಲ್ಲರೂ ಕೂಡ ಆಟೋ ಮಾಲೀಕರಿರ್ಬೋದು ಆಟೋ ಡ್ರೈವರ್ಗಳಿರ್ಬೋದು ಎಲ್ಲರೂ ಕೂಡ ಲಾರಿಯವರು ಇರ್ಬೋದು ಬಡವರೆಲ್ಲರೂ ಕೂಡ ಈ ರಾಜ್ಯದಲ್ಲಿ ಬಡವರತ್ರ ಮೇಲೆ ಏನು ಇವತ್ತು ಹೊರೆ ಹಾಕಿದ್ದೀರಿ ಈ ಹೊರೆಯನ್ನು ನೀವು ಇಳಿಸ್ಬೇಕು ಬಡವರ ಪರವಾಗಿ ನಾವು ಇದ್ದೀವಿ ಕಾಂಗ್ರೆಸ್ ಸರ್ಕಾರ ಅಂತ ನೀವು ಹೇಳ್ಬೇಕಾದ್ರೆ ಏನು ಬಡವರಿಗೋಸ್ಕರ ಇದು ಗ್ಯಾರಂಟಿ ಕೊಡ್ತೀವಿ ಅಂತ ನೀವೇನು ಹೇಳ್ತಾ ಇದ್ದೀರೋ ಕೂಡಲೇ ಇದನ್ನು ರದ್ದು ಮಾಡಿ ಹಠ ಮಾಡಬೇಡಿ ಇದು ಬಡವ್ರ ತಲೆ ಮೇಲೆ ಬಿದ್ದಿರ್ತಕ್ಕಂಥ ಹೊರೆ ಈ ಬಡವ್ರ ತಲೆ ಮೇಲೆ ಪ್ರತಿನಿತ್ಯ ಬೀಳ್ತಾ ಇರ್ತಕ್ಕಂಥದ್ದು ನೀವು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟರೆ ಇವ್ರ ಒಬ್ಬರಿಗೆ ಪ್ರತಿ ದಿನ ಐನೂರು ರೂಪಾಯಿ ಬರ್ತಾ ಇದೆ ಪ್ರತಿ ದಿನ ಐನೂರು ರೂಪಾಯಿ ಬರ್ತಾ ಇದೆ ಒಬ್ಬ ಟೂ ವೀಲರ್ಸ್ ಅವನಿಗೆ ಒಬ್ಬ ಆಟೋದಲ್ಲಿ ಓಡಾಡೋನ್ಗೆ ಈ ರೀತಿಯ ಅನ್ಯಾಯವನ್ನು ಮಾಡಿಸ್ತಕ್ಕಂಥ ಪೆಟ್ರೋಲು ಮತ್ತು ಡೀಸೆಲ್ ಬಲೆಯನ್ನು ಕೂಡಲೇ ಇಳಿಸ್ಬೇಕು ಅಂತೇಳಿ ರಾಜ್ಯದಾದ್ಯಂತ ಭಾರತೀಯ ಜನತಾ ಪಕ್ಷ ಜೆ ಡಿ ಎಸ್ ಪಕ್ಷ ಹೋರಾಟವನ್ನು ಮಾಡ್ತಾ ಇದೆ ಮತ್ತು ವಿಧಾನಸಭಾ ಅಧಿವೇಶನದಲ್ಲೂ ಕೂಡ ನಾವು ಒಟ್ಟಾಗಿ ವಿರೋಧ ಪಕ್ಷ ಹೋರಾಟವನ್ನು ಮಾಡ್ತೇವೆ ಇವತ್ತೇನು ನೀವು ಇಷ್ಟು ಹೇಳ್ತಕ್ಕಂಥವರು ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಏನು ದುರುಪಯೋಗ ಆಯಿತು ಈಗ ಯಾರ್ಯಾರ ಮನೆಯಲ್ಲಿ ಹಣ ಇದೆ ಒಬ್ಬ ಅಧಿಕಾರಿ ಮೇಲೆ ಎಂಟುವರೆ ಕೋಟಿ ಇನ್ನೊಬ್ಬ ಅಧಿಕಾರಿ ಮೇಲೆ ಮೂರುವ ಕೋಟಿ ಈ ರೀತಿ ಹಣಕಾಸಿನ ಜವಾಬ್ದಾರಿಯನ್ನು ಗೊತ್ತಿರ್ತಕ್ಕಂಥ ಮುಖ್ಯಮಂತ್ರಿಗಳು ಈ ನಿಗಮಗಳ ನಿಗಮಗಳ ಮೂಲಕ ಏನು ಯಾರು ದುಡ್ಡು ಹೊಡಿತಾ ಇದ್ದಾರೆ ಇದನ್ನು ಕೂಡಲೇ ಕಂಡುಹಿಡಿಬೇಕು ಹಿಡಬೇಕು ಅಂತಕ್ಕಂಥದಕ್ಕೆ ಯಾರು ಮುಚ್ಕೊಂಡಿದ್ರ ಸರ್ಕಾರ ಇರ್ಲಿಲ್ವಾ ಹಣಕಾಸು ಇಲಾಖೆ ಕಣ್ಣು ಮುಚ್ಚಿರಲಿಲ್ಲ ಕಣ್ಣು ತೆರೆದಿರ್ಲಿಲ್ವಾ ಈ ರೀತಿಯ ನಿಗಮಗಳ ಮೂಲಕ ಕೋಟ್ಯಂತರ ರೂಪಾಯಿ ಹಣ ಬಡವ್ರಿಗೆ ಹೋಗ್ತಕ್ಕಂಥ ಹಣ ಆ ನಾಯಕ ಪರಿಶಿಷ್ಟ ಪಂಗಡದ ವರ್ಗಕ್ಕೆ ಹೋಗ್ತಕ್ಕಂಥ ಹಣವನ್ನ ನೇರವಾಗಿ ಲೂಟಿ ಮಾಡಿರ್ತಕ್ಕಂಥದ್ದು ತೆಲಂಗಾಣ ಚುನಾವಣೆಗೆ ಹಣವನ್ನು ಕಳಿಸಿರ್ತಕ್ಕಂಥದ್ದು ಇದೆಲ್ಲವೂ ಕೂಡ ಸಿ ಬಿ ಐ ತನಿಖೆ ಆಗಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡ್ತೇವೆ ಒಂದು ರೂಪಾಯಿ ಒಂದು ದೊರೆಯನ್ನು ಹೇಳ್ತಾ ಇರ್ತಕ್ಕಂಥದ್ದು ಎಷ್ಟು ನ್ಯಾಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಾಗ್ಲಿ ಮಂತ್ರಿಗಳಾಗಲಿ ಬಡವ್ರ ಬಗ್ಗೆ ಯೋಚನೆ ಮಾಡಿ ಬಡವ್ರ ಬಗ್ಗೆ ಕಾಳಜಿ ಇರಲಿ ಕೂಡಲೇ ಇದನ್ನು ವಾಪಸ್ ಪಡಿಬೇಕು ಅಂತೇಳಿ ನಾನು ಒತ್ತಾಯ ಪೂರ್ವಕ ಆಗ್ರಹವನ್ನು ಮಾಡ್ತೇನೆ